ನೀವು ಮಾತಾಡ್ತೀರಾ?
ಇಲ್ಲ ಮೇಡಮ್, ಇವ್ರದ್ದು ಆದ್ಮೇಲೆ ಮಾತಾಡ್ತೀನಿ.
ನಮಸ್ಕಾರ. ಅಡ್ಡಲ ಮಾರಲ ತಟ್ಟಲ ಕಟ್ಟಿ ಹೆಳ್ಳೆ ಹಂಬಲ ಹುಯ್ಯಲಾಡಿ ಮುತ್ತಗಳಲ ಬುತ್ತಿ ಕಟ್ಟಿ ಸೇಬು ಹಳ್ಳದ ಸೊಟ್ಟೆ ಕಟ್ಟಿ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ. ಹಡಲ ಮಾರಲ ತಟ್ಟಲ ಕಟ್ಟಿ ಹಳ್ಳೆ ಹಂಬಲ ಹುಯ್ಯಲಾಡಿ ಮುತ್ತಗಳಲ ಬುತ್ತಿ ಕಟ್ಟಿ ಸೇಬು ಹಳ್ಳದ ಸೊಟ್ಟೆ ಕಟ್ಟಿ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ. ಸೊಟ್ಟೆವು ಸಗಡೆವು ಸಗಡೆವು ನೆಳ್ಳವು ಸೊಟ್ಟೆವು ಸಗಡೆವು ಸಗಡೆವು ನೆಳ್ಳವು. ಕಾಯಿ ಬುಟ್ಟಿರೋದು ನೋಡುನೆ ಹಣ್ಣು ಬುಟ್ಟಿರೋದು ನೋಡುನೆ ಕಾಯಿ ಬುಟ್ಟಿರೋದು ನೋಡುನೆ ಹಣ್ಣು ಬುಟ್ಟಿರೋದು ನೋಡುನೆ. ಅಡಲ ಮಾರಲ ತಟ್ಟಲ ಕಟ್ಟಿ ಹೆಳೆ ಹಂಬಲ ಹುಯ್ಯಲಾಟಿ ಮುತ್ತಗಳಲ ಬುತ್ತಿ ಕಟ್ಟಿ ಸೇಬು ಹಳ್ಳದ ಸೊಟ್ಟೆ ಕಟ್ಟಿ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ. ಸೊಟ್ಟೆ ಹಣ್ಣನ್ನ ಬುಟ್ಟಿಸಿ ತಿಂದು ನೇರಳು ಹಣ್ಣನ್ನ ಹರಕಿ ತಿಂದು ಸೊಟ್ಟೆ ಹಣ್ಣನ್ನ ಬುಟ್ಟಿಸಿ ತಿಂದು ನೇರಳು ಹಣ್ಣನ್ನ ಹರಕಿ ತಿಂದು ರೇಪು ಹಣ್ಣನ್ನ ಹರಕಿ ತಿಂದು ಕಾಡಲಿರ ಹಣ್ಣುಗಳನ್ನ ನಂಗ ವೆಂದೊಡು ಬಂದಾದ ಕಾಡಲಿರ ಹಣ್ಣುಗಳನ್ನ ನಂಗ ವೆಂದೊಡು ಬಂದಾದ. ಹಡಲ ಮಾರಲ ತಟ್ಟಲ ಕಟ್ಟಿ ಹಳೆ ಹಂಬಲ ಹುಯ್ಯಲ ಆಡಿ ಮುತ್ತಗಳದ ಬುತ್ತಿ ಕಟ್ಟಿ ಸೇಬು ಹಳದ ಸೊಟ್ಟೆ ಕಟ್ಟಿ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ ಕೊಲ್ಲಿ ನೀರಿನ ಕುಡಿತಿನ. ಬಿದಿರು ತರಂಬರ ಹಂಬರ ಬಳ್ಳಿಗೆ ಸೀಲ ಬುಟ್ಟು ಕರೆದನ ಬೆಳ್ಳದತ್ತಲ ಹಾನ ಕಣ ಮ್ಯಾಂಗ ಬತ್ತಲ ವರದನ ಬಂದರೆ ಓಡಿ ಹೋಗಿ ಬೂರ್ನ ಕುಸುಕಿ ಎಳತು ಇಟ್ಟನ ಬಿಲ್ಲು ಜಳಿಗೆ ಎತ್ತನ ಕುಸುಕಿ ಎಳತು ಇಟ್ಟನ ಬಿಲ್ಲು ಜಳಿಗೆ ಎತ್ತನ ಕುಸುಕಿ ಎಳತು ಇಟ್ಟನ ಬಿಲ್ಲು ಜಳಿಗೆ ಎತ್ತನ ಕುಸುಕಿ ಎಳತು ಇಟ್ಟನ. ಧನ್ಯವಾದಗಳು.
ಜೇನುಕುರುಬ ಭಾಷೆಯಲ್ಲಿ ಆ ಹಾಡಿನ ಅರ್ಥವನ್ನು ಮಾಸ್ಟರ್ ಪ್ರಕಾಶ್ ಸರ್ ಹೇಳ್ತಾರೆ ನಿಮಗೆ. ಹಾಗೆ ನೀವು ಬಾ, ಒಬ್ಳು ಬಾರಮ್ಮ ಇಲ್ಲಿ, ಒಬ್ಳು ಬಾ. ನೋಡಿ, ತಾವೇ ಸುಂಡೆಕಾಯಿ ಅಂತ ಸಿಗುತ್ತೆ ಕಾಡಲ್ಲಿ. ಅಂದರೆ ನಾನು ನಿನ್ನೆ ಹೇಳಿದ್ನಲ್ಲ, ಯಾವುದು ಕಳೆ ಅಲ್ಲ, ಎಲ್ಲವಲ್ಲೂ ಆರೋಗ್ಯ ಇರುತ್ತೆ ಅಂತ ಹೇಳಿ. ಇದು ಸಹ ಆಹಾರಕ್ಕೆ ಉಪಯೋಗವಾಗುವಂಥದ್ದು ಸುಂಡೆಕಾಯಿ. ಅದರದ್ದೇ ಹಾರ ಮಾಡಿ ಹಾಕ್ಕೊಂಡಿದ್ದಾರೆ. ಹಾಗೆ ಸೊಪ್ಪಿನ ಒಂದು ಡ್ರೆಸ್ಸನ್ನು ಬಿಟ್ಟು ಬಂದು ನಾವಿಲ್ಲಿ ಏನು ಲಭ್ಯ ಇತ್ತೋ ಅದರಲ್ಲಿ ಮಾಡಿದ್ದೀವಿ. ಇನ್ನೂ ಚೆನ್ನಾಗಿ ಮೂಡುತ್ತೆ. ಸೊಪ್ಪಲ್ಲೇ ಡ್ರೆಸ್ಗಳನ್ನು ಮಾಡಿ ಹಾಕ್ಕೊಳ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ ಹಾಡಿನ ಅರ್ಥವನ್ನು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳು ಭಾಗವಹಿಸ್ತಿರೋದು ನನಗೆ ಬಹಳ ತುಂಬ ಸಂತೋಷವನ್ನು ಕೊಡ್ತಾ ಇದೆ. ಸಾಮಾನ್ಯವಾಗಿ ನಾವು ನಮ್ಮ ಹುಣಸೂರು, ಮೈಸೂರು ಈ ಭಾಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೋ. ಇವತ್ತಿನ ದಿನ ಇಲ್ಲಿ ಆಶಾ ಮೇಡಮ್ರವರಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಜೇನುಕುರುಬ ಸಮುದಾಯದವರು. ಈ ಸಮುದಾಯ ಅಂತಂದರೆ ಶಿಕ್ಷಣದಿಂದ ಬಹಳ ಹಿಂದುಳಿದಿರ್ತಕ್ಕಂಥ ಸಮುದಾಯ. ಪ್ರತಿದಿನ ನಾವು ಒಂದು ಹೊಸ ಹೊಸ ಸವಾಲನ್ನು ಎದುರಿಸ್ದಾಗುತ್ತೆ ನಾವು ಈ ಮಕ್ಕಳನ್ನ ಶಾಲೆಗೆ ಕರ್ತರಬೇಕು ಅನ್ನೋದಾದರೆ. ಅವ್ರಿಗೆ ಎಲ್ಲ ಮಕ್ಕಳಿಗಿಂತ ತುಂಬ ಬುದ್ಧಿವಂತರು ನಮ್ಮ ಮಕ್ಕಳು. ಆದರೆ ಶಾಲೆಗೆ ಬರೋದ್ರಲ್ಲಿ ತುಂಬ ಹಿಂದೆ ಉಳಿದಿದ್ದಾರೆ. ಅವನ್ನ ಶಾಲೆಗೆ ಹೋಗಿ ಕರ್ಕೊಬರೋದು, ಅವರ ಮನೆ ಹತ್ರ ಹೋದಾಗ ಮಕ್ಕಳು ತುಂಬ ಹಚ್ಕೊಬಿಡ್ತು ಅಂತಂದರೆ ಅವರಲ್ಲಿ ಈಗ ಅವ್ರ ತಂದೆ ತಾಯಿಗಳನ್ನು ಹೇಗೆ ನೋಡ್ತಾರೋ ಅದೇ ರೀತಿ ನಮ್ಮನ್ನು ಬಹಳ ಪ್ರೀತಿಯಿಂದ ಕಾಣ್ತಾರೆ. ಈಗ ಹಾಡ್ದಂಥ ಹಾಡು ಅಂದರೆ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಂಥವ್ರು ಇತ್ತೀಚೆಗೆ ನಾವು ಗಮನಿಸಿರ್ಬೋದು, ಪುನರ್ವಸತಿ ಆದ ನಂತರ ಕೆಲವರೆಲ್ಲ ಕಾಡಿಂದ ಹೊರಗಡೆ ಪುನರ್ವಸತಿಯನ್ನು ಕಲ್ಪಿಸಿದ್ದಾರೆ. ಪುನರ್ವಸತಿ ಕಲ್ಪಿಸೋದಕ್ಕಿಂತ ಮುಂಚೆ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಂಥವ್ರು ನಾವು. ಅಂದರೆ ಕಾಡಿನಲ್ಲಿರ್ತಕ್ಕಂಥ ಮರಗಿಡಗಳೇ ನಮ್ಮ ಬಂಧು ಬಳಗಗಳು, ಕಾಡಿನಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳೇ ನಮ್ಮ ನೆಂಟರು ಬಂಧು ಬಳಗ. ಹಾಗೆ ಕಾಡೇ ನಮ್ಮ ದೇವರು, ಕಾಡೇ ನಮ್ಮ ಸರ್ವಸ್ವ, ಕಾಡೇ ನಮ್ಮ ದೈವ. ಈ ನಿಟ್ಟಿನಲ್ಲಿ ಈ ಹಾಡಿನ ಒಂದು ಒಳ ಅರ್ಥ. ಮತ್ತು ಕಾಡಿನಲ್ಲಿರ್ಬೇಕಾದ್ರೆ ಯಾವುದೇ ಮನೆಗಳನ್ನು ಕಟ್ಕೊಳ್ತಾ ಇರಲಿಲ್ಲ, ಸಣ್ಣದಾಗಿ ಒಂದು ಗುಡಿಸಲನ್ನು ಕಟ್ಕೊಂಡು ಜೀವನವನ್ನು ಮಾಡ್ತಾ ಇದ್ದಂಥವ್ರು. ಕಾಡಿನಲ್ಲಿ ಸಿಗುವಂತಹ ಗೆಡ್ಡೆ ಗೆಣಸು, ಈಗೇನು ರಾಜ್ಯ ಮಟ್ಟದ ಗೆಡ್ಡೆ ಗೆಣಸು ಮೇಳ ನಡೀತಾ ಇದೆ, ಅದು ನಮಗೆ ಒಂದು ರೀತಿ ಸ್ಫೂರ್ತಿ ಅಂತಲೇ ಅನಿಸ್ಬೋದು. ಬಹಳ ಹಿಂದಿನ ಕಾಲದಿಂದಲೂ ನಮ್ಮ ತಾತ ಮುತ್ತಾತ ಅವರು ಬೆಳೆದು ಅದನ್ನು ತಿಂದು ಮತ್ತೆ ಮುಂದಿನ ಪೀಳಿಗೆಗೂ ಅದು ಇರಲಿ ಅಂತೇಳಿ ಸ್ವಲ್ಪವನ್ನು ಅಲ್ಲೇ ಬಿಟ್ಟು ಬರ್ತಾಯಿದ್ರು. ಕಾಡಿನಲ್ಲಿ ಸಿಗುವಂತಹ ಹಣ್ಣುಗಳಾಗಿರ್ಬೋದು, ಅವೆಲ್ಲವನ್ನು ತಿಂದು ನಾವು ಜೀವನ ಮಾಡಿದಂಥವ್ರು ಕಾಡಿನ ಮಕ್ಕಳು ಎನ್ನುವಂಥದ್ದು ಈಗ ನಮ್ಮ ಮಕ್ಕಳು ಮಾಡಿದಂಥ ನೃತ್ಯದ ಒಂದು ಒಳ ಅರ್ಥ. ಧನ್ಯವಾದಗಳು ಎಲ್ಲರಿಗೂ.
ಅದು ಎರಡು ಮಾಮೂಲಿ ಡ್ರಮ್ ಆದರೆ ಅವ್ರು ಏನು ಇದೊಂದೇ ಅಲ್ಲ, ಅವರಲ್ಲಿ ಒಂದು ಸಾಂಪ್ರದಾಯಿಕ ಹಬ್ಬ ಇದೆ ಜೇನುಕುರುಬರಲ್ಲಿ, ಕುದುರೆ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಆ ಹಬ್ಬಕ್ಕೆ ಎಲ್ಲ ಗಂಡು ಮಕ್ಕಳು ಹೊಸ ಹೊಸ ಹೆಣ್ಣು ಮಕ್ಕಳ ಬಟ್ಟೆಗಳನ್ನು ತಗೊಂಡು ಧರಿಸ್ಕೊಂಡು ಏನು ಇರುತ್ತೆ ಸಣ್ಣ ಪೀಪಿ ಎಷ್ಟು ರಿದಮಿಕ್ಕಾಗಿ ನುಡಿಸ್ತಾರೆ ಅಂತ ಅಂದರೆ ನಿಜವಾಗ್ಲೂ ನನಗೆ ಅದು ಅವ್ರು ಬಾರಿಸ್ಲಿಕ್ಕೆ ಶುರು ಮಾಡ್ತಿದ್ದಾಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಅಷ್ಟೊಂದು ಕಲೆ ಅವರಲ್ಲಿದೆ. ಅವ್ರು ಎಲ್ಲೂ ಹೋಗಿ ಕಲ್ತವರಲ್ಲ. ನೀವು ಏನೊಂದು ತಗಡು ಪೀಸ್ ಕೊಡಿ, ಆ್ಯಂಟೆನಾ ಇದಿರಲಿ, ಟ್ರೇ ತಟ್ಟೆ ಇರಲಿ, ಎಲ್ಲದ್ರಲ್ಲೂ ಬಾರಿಸ್ತಾರೆ. ಅದು ಒಂದು.
ಎಲೆ, ಬೇರು ಎಲ್ಲ ಕೂಡ ಉಪಯೋಗಿಸುವಂತ ಸಸ್ಯಗಳಿವೆ. ಯಾವುದಾದ್ರೂ ಒಂದು ಉದಾಹರಣೆ ಕೊಡ್ಬೋದಾ? ಸೂಪರ್.
ಗಂಧ.
ಕಂದ ಅಂದ್ರೆ ಗಂಧ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಸರಿಯಾದ ಉತ್ತರ. ಇನ್ನೊಬ್ರು ಬಂದ್ರು.
ನೆಲನೆಲ್ಲಿ.
ನೆಲನೆಲ್ಲಿ ಅಂತ ಹೇಳ್ತಾ ಇದ್ದಾರೆ, ಅದು ಸರಿಯಾದ ಉತ್ತರ.
ನೀರುಳ್ಳಿದು ಗಿಡ ಕೂಡ ಯೂಸ್ ಮಾಡ್ತೇವೆ, ನೀರುಳ್ಳಿ.
ನೀರುಳ್ಳಿದು ಗಿಡ ಕೂಡ ಯೂಸ್ ಮಾಡ್ತೇವೆ. ನೆಲನೆಲ್ಲಿ ಸಮೂಲ ಉಪಯೋಗಿಸ್ತೇವೆ ಅಲ್ವಾ, ಒಟ್ಟಿಗೆ ಬೇರು, ಎಲೆ, ಹೂವು ಎಲ್ಲ ಇರ್ತದಲ್ಲ ಒಟ್ಟಿಗೆ. ಅದು ಯಾರು ನೆಲನೆಲ್ಲಿ ಹೇಳಿದ್ದು? ಮೇಡಮ್, ನಿಮ್ಮ ಹೆಸರು?
ಸುಜಾತ.
ಸುಜಾತ. ಅದರ ಬಗ್ಗೆ ಬೇರೆ ಏನಾದರೂ ಗೊತ್ತಾ? ಸೈಂಟಿಫಿಕ್ ನೇಮ್ ಏನು ಏನಾದರೂ ಗೊತ್ತಾ? ಅದು ಯಾವುದಕ್ಕೆ ಹತ್ತಿರ ಸಂಬಂಧಿ ಅಂತ ಗೊತ್ತಾ? ನೆಲನೆಲ್ಲಿ
ನಮ್ಮ ಬೆಟ್ಟದ ನೆಲ್ಲಿಕಾಯಿ.
ನೆಲ್ಲಿಕಾಯಿಯ ಸಂಬಂಧಿ, ಫಿಲಾಂತೇಸಿ ಫ್ಯಾಮಿಲಿಗೆ ಸೇರಿದ್ದು.
ಬೆಟ್ಟದ
ಧನ್ಯವಾದಗಳು.
Thank you.
ನಾವು ಆಗಿಂದಲೇ ಹುಡುಕ್ತಾ ಇದ್ದೀವಿ ಯುವಜನತೆ. ಯುವಜನತೆ ಏನಾದರೂ ನಮಗೆ ಒಂದು ಒಪಿನಿಯನ್ ಕೊಡಬೇಕು, ಅವರು ಹೇಳುವಾಗಲೇ ಇದ್ದು ಅದರಲ್ಲಿಂದ. ಏನು
ನೆಲನಲ್ಲಿ ಅದು ಡಯಾಬಿಟೀಸ್ಗೆ ಯೂಸ್. ಅದು ಅಲ್ಲಿ ಕಿತ್ತು ಹಸಿ ತಿನ್ನುವಂಥದ್ದು, ಕಿತ್ತೆ ಹಸಿ ತಿನ್ನುವಂಥದ್ದು.
ಬೇಕು ಆಗುತ್ತೆ ಮೇಡಮ್ ಅದು. ಪಿತ್ತದಿಂದಾಗುವ ತಲೆ.
ಇಂಗ್ಲಿಷಲ್ಲಿ ಏನು ಹೇಳ್ತಾರೆ ಗೊತ್ತಾ? ಇನ್ನು ಕೂಡ ಸ್ವಲ್ಪ ಶಾಸ್ತ್ರೀಯವಾಗಿ ಹೇಳ್ಬೋದಾ ಯಾರಾದ್ರೂ? ಸ್ವಲ್ಪ ಶಾಸ್ತ್ರೀಯವಾಗಿ ಹೇಳ್ಬೋದಾ? ಆಗ ವಸಂತ ಕಜೆ ಅವರು ತುಂಬ ಡೀಟೇಲ್ ಆಗಿ ಅದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಳ್ಳಿಯಲ್ಲಿ ಬಿಡುವ ಹಲವಾರು ಆಫ್ರಿಕನ್ ತಳಿಗಳ ಬಗ್ಗೆ ಹೇಳಿದ್ರು. ಯಾರಾದ್ರೂ ಗಮನಿಸಿದ್ದೀರಾ?
ತೂಣಗೆಣಸು, ತೂಣಗೆಣಸು.
ತೂಣಗೆಣಸಿನ ಜಾತಿ ಡಯೋಸ್ಕೋರಿಯಾ. ಆಗ ಸುಮಾರು ಬೇರೆ ಬೇರೆ ವಿಧದ ಬಗ್ಗೆ ವಸಂತ ಕಜೆ ಅವರು ಹೇಳಿದ್ದಾರೆ. ಚಿತ್ರ ಮೇಡಮಿಗೆ ಒಂದು ಪೆನ್ ಕೊಡ್.
ಗೆಡ್ಡೆ ಗೆಣಸುಗಳ ಮೇಳ ಇದು. ಕಂದಮೂಲ ಗೆಡ್ಡೆ ಗೆಣಸುಗಳನ್ನೇ ಹೆಚ್ಚಾಗಿ ಸೇವಿಸಿಕೊಂಡು ಬರುವಂತಹ ಕುರುಬ ಜನಾಂಗ ಕಾಡಿನಲ್ಲೇ ವಾಸ ಮಾಡುವುದು ಅಂತ ಹೇಳಿದರು. ಅದೇ ರೀತಿ ಮುಂದಿನ ಪೀಳಿಗೆಗೆ ರಕ್ಷಿಸಿಕೊಡಬೇಕು ಎಂಬಂತಹ ಸದುದ್ದೇಶವನ್ನು ಹೊಂದಿದೆ ಅಂತ ಹೇಳಿದರು. ಬಹಳ ಒಂದು ಹೆಮ್ಮೆಯ ವಿಚಾರ. ಹಲವಷ್ಟು ವಿನಾಶದಂಚ.